Hi friends, Deepu cooking ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ಪಡ್ಡು ಯಾವ ಥರ ಮಾಡೋದಂತ ನೋಡಿ ಫ್ರೆಂಡ್ಸ್. ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಮಾಡೋ ಅಂಥದ್ದು, ಕಮ್ಮಿ ಟೈಮಲ್ಲಿ ಒಳ್ಳೆ ಟೇಸ್ಟಿಯಾಗಿರೋವಂಥ ಪಡ್ಡುನ ಯಾವ ಥರ ಮಾಡೋದಂತ ನೋಡಿ. ನಾನು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ದೋಸೆ ಹಿಟ್ಟಿರುತ್ತಲ್ಲ, ಅದೇ ದೋಸೆ ಹಿಟ್ಟಿಗೆ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಮಾಡ್ಕೊಳ್ಳೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ. ದೋಸೆ ಹಿಟ್ಟು ನಾವು ಒಂದ್ಸಲ ಹಾಕ್ಸ್ಕೊಬಂದರೆ ನೋಡಿ, ಇಡ್ಲಿ ಮಾಡ್ಬೋದು, ದೋಸೆ ಮಾಡ್ಬೋದು, ಪಡ್ಡು ಮಾಡ್ಬೋದು, ಇಷ್ಟಕ್ಕೂ ಉಪಯೋಗ ಇರುತ್ತೆ. ಬೇಗ ಆಗುತ್ತೆ, ಬ್ರೇಕ್ಫಾಸ್ಟ್ಗೆ ಆಗುತ್ತೆ, ಮತ್ತು ಸ್ನ್ಯಾಕ್ಸ್ ಟೈಮಲ್ಲಿ ಸಾಯಂಕಾಲ ಸ್ನ್ಯಾಕ್ಸ್ಗಾಗುತ್ತೆ. ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೆ ಬಿಸಿ ಬಿಸಿ ಮಾಡಿಕೊಟ್ರೆ. ಅದಕ್ಕೆ ನಾನು ಇವತ್ತು ಬೆಳಗ್ಗೆನೇ ಅದನ್ನೇ ಮಾಡ್ತಾಯಿದ್ದೀನಿ ಬ್ರೇಕ್ಫಾಸ್ಟ್ಗೆ. ನೋಡಿ, ಇದೆಲ್ಲನೂ ದೋಸೆ ಹಿಟ್ಟಿಗೆ ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಸಾಲ್ಟನ್ನ ಸೇರಿಸ್ಬಿಟ್ಟು ನೋಡಿ ಎಲ್ಲ ಈ ಥರ ಮಿಕ್ಸ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್. ಇವಾಗ ಪಡ್ಡು ಮಾಡೋದು ತವ ಇರುತ್ತಲ್ಲ, ಆ ತವಾನ ಇಟ್ಕೊಬಿಟ್ಟು ಸ್ವಲ್ಪ ಆಯಿಲ್ ಹಾಕಬೇಕು. ಪಡ್ಡು ತವ ಇಟ್ಬಿಟ್ಟು ಸ್ವಲ್ಪ ಸ್ವಲ್ಪ ಎಲ್ಲದಕ್ಕೂ ಆಯಿಲ್ ಹಾಕಬೇಕು. ಆಯಿಲ್ ಹಾಕ್ಬಿಟ್ರೆ ನೀಟಾಗಿ ರೋಸ್ಟಾಗಿ ಬರುತ್ತೆ. ಅದಕ್ಕೋಸ್ಕರ ಅದು ಎದ್ದೊಳ್ಬೇಕಲ್ಲ, ಮತ್ತು ಅದರಲ್ಲಿ ಹಾಕಿದ್ಮೇಲೆ ಅದಕ್ಕೋಸ್ಕರ ಆಯಿಲ್ ಹಾಕಲೇಬೇಕು. ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಹಾಕ್ಕೊಂಡು ಎಲ್ಲನೂ ತುಂಬಿಸ್ಬೇಕು. ಸಿಮ್ಮಲ್ಲಿ ಇಟ್ಕೋಬೇಕು ಫ್ರೆಂಡ್ಸ್ ಸ್ಟವ್ವು, ಇಲ್ಲ ಅಂದರೆ ಸೀದೋಗೋ ಅವಕಾಶ ಇರುತ್ತೆ. ಸೆಂಟ್ರಲ್ಲಿರೋವು ಬೇಗ ಇದಾಗ್ತವೆ. ಅದಕ್ಕೋಸ್ಕರ ಸಿಮ್ಮಲ್ಲಿ ಇಟ್ಕೊಂಡು ಸ್ವಲ್ಪ ನಿಧಾನಕ್ಕೆ ಬೇಯಿಸ್ಕೋಬೇಕು. ಈ ಥರ ಹಾಕ್ಬಿಟ್ಟು ಅದ್ರ ಮೇಲೆ ಒಂದೆರಡು ನಿಮಿಷ ಮುಚ್ಚಳವನ್ನು ಮುಚ್ಚೋಣ. ಮುಚ್ಚಿಬಿಟ್ಟು ನೋಡಿ, ತೆಗೆದ್ರೆ ಇವಾಗ ಈ ಥರ ಬಂದಿರುತ್ತೆ. ಇವಾಗೆಲ್ಲನೂ ಸ್ವಲ್ಪ ಉಲ್ಟಾ ಮಾಡ್ಕೊಳ್ಳೋಣ, ಎಲ್ಲನೂ ತಿರುಗಿಸ್ಕೊಳ್ಳೋಣ. ತಿರುಗಿಸ್ಕೊಂಡ್ರೆ ನೋಡಿ ಈ ಥರ ಒಂದು ಸೈಡ್ ಈ ಥರ ಆಗಿದೆಯಲ್ಲ, ನೆಕ್ಸ್ಟ್ ಸೈಡೂ ಅದೇ ಥರ ಆಗಬೇಕು. ಅದಕ್ಕೋಸ್ಕರ ಆ ಥರ ತಿರುಗಿಸ್ಕೊಂಡು ನೋಡಿ ಟೋಟಲಾಗಿ ಎಲ್ಲ ತಿರುಗಿಸ್ಕೊಂಡಿದ್ದಾಯಿತು. ನೋಡಿ ಈ ಥರ ಬಂದಿದೆ. ಇಷ್ಟೇ ಫ್ರೆಂಡ್ಸ್, ಇದು ತುಂಬ ಈಸಿಯಾಗಿರುತ್ತೆ, ಯಾರು ಬೇಕಾದರೂ ಮಾಡ್ಬೋದು, ಇದೇನು ಕಷ್ಟ ಇರಲ್ಲ. ಈ ಥರ ಮಾಡಿಕೊಂಡು ಒಂದು ಪ್ಲೇಟ್ಗೆ ತಗೊಂಡ್ರೆ ನೋಡಿ ಈ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡಿ ನಿಮ್ಗೆ ಹೇಗೆ ಬಂದಿದೆ ಅಂತ ಕಾಮೆಂಟ್ ಮಾಡಿ. ನಮಗಾದರೆ ತುಂಬ ಚೆನ್ನಾಗಿದೆ. Thank you friends, thank you so much.